ಸ್ವಾಗತ. ಇವತ್ತು ಸುಲಭವಾಗಿ ಪೆಪ್ಪರ್ ಮಶ್ರೂಮ್ ಡ್ರೈ ಹೇಗೆ ಮಾಡೋದಂತ ನೋಡೋಣ. ಇದನ್ನ ರೈಸ್ ಜೊತೆ ಅಥವಾ ಚಪಾತಿ ಜೊತೆ ಸರ್ವ್ ಮಾಡ್ಬೋದು, ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. 3 ದೊಡ್ಡ ಚಮಚ ಆಗುವಷ್ಟು ಎಣ್ಣೆನ ಒಂದು ಪಾತ್ರೆಯಲ್ಲಿ ಬೆಚ್ಚಗೆ ಮಾಡಿಕೊಂಡು ಇದಕ್ಕೆ 2 ಹಸಿಮೆಣಸಿನಕಾಯಿನ ಉದ್ದಕ್ಕೆ ಸೀಳಿ ಹಾಕಿದ್ದೇನೆ. ಹಾಗೇನೆ ಒಂದು 3 ಈರುಳ್ಳಿಯನ್ನ ಉದ್ದಕ್ಕೆ ತೆಳ್ಳಗೆ ಹೆಚ್ಚಿಕೊಂಡು ಹಾಕ್ತಾ ಇದ್ದೇನೆ. ಈರುಳ್ಳಿಯ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ತಿನ್ಲಿಕ್ಕೆ ಚೆನ್ನಾಗಿರ್ತದೆ ಈರುಳ್ಳಿ ಜಾಸ್ತಿ ಹಾಕಿದಾಗ. ಇದನ್ನ 1 ನಿಮಿಷ ಹೀಗೆ ಹುರ್ಕೊಂಡು ಆಮೇಲೆ ಮುಚ್ಚಳನ ಮುಚ್ಚಿ ಒಂದು 2ರಿಂದ 3 ನಿಮಿಷ ಸಣ್ಣ ಉರಿ ಅಥವಾ ಮಧ್ಯಮ ಉರಿಯಲ್ಲಿ ಅದು ಮೆತ್ತಗಾಗುವ ತನಕ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ಪೆಪ್ಪರ್ ಮಶ್ರೂಮ್ ಡ್ರೈನ ಕೇವಲ 10 ನಿಮಿಷದ ಒಳಗಡೆನೆ ನಾವು ಮಾಡ್ಕೊಳ್ಬೋದು, ತಿನ್ಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಈಗ ನಾನು ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕಲಸ್ಕೊಳ್ತೇನೆ. ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಇದನ್ನ ಒಮ್ಮೆ ಹೀಗೆ ಕಲಸ್ಕೊಂಡು ನಂತರ ಮಶ್ರೂಮ್ ಹಾಕ್ತೇನೆ. ಮಶ್ರೂಮ್ನ ಚೆನ್ನಾಗಿ ತೊಳೆದು ಒರೆಸಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮಶ್ರೂಮ್ನ ತುಂಬಾ ಸಣ್ಣಕ್ಕೆ ಹೆಚ್ಕೊಂಡಿಲ್ಲ ನಾನು, ಬರೀ 2 ಭಾಗ ಮಾಡ್ಕೊಂಡಿದ್ದೇನೆ. 400 ಗ್ರಾಮ್ಸ್ ಆಗುವಷ್ಟು ಬಟನ್ ಮಶ್ರೂಮ್ ತಗೊಂಡಿದ್ದೇನೆ. ಇದನ್ನ ಹಾಕಿದ್ಮೇಲೆ ಒಮ್ಮೆ ಹೀಗೆ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಮತ್ತೆ ನೀರ್ ಹಾಕಬಾರ್ದು, ಯಾಕಂದ್ರೆ ಮಶ್ರೂಮ್ ಅನ್ನ ನಾವು ಮುಚ್ಚಳ ಮುಚ್ಚಿ ಬೇಯಿಸುವಾಗ ಅದರಲ್ಲೇ ನೀರು ಒಡಿತದೆ. ಹಾಗಾಗಿ ಮುಚ್ಚಳ ಮುಚ್ಚಿ ಬರೀ 3 ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸಿದ್ರೆ ಸಾಕು. ನೋಡಿ, ಇದ್ರಲ್ಲಿ ಈಗ ನೀರು ಒಡೆದಿದೆ. ಮತ್ತೆ ಮಶ್ರೂಮ್ನ ಓವರ್ ಕುಕ್ ಮಾಡಬಾರ್ದು, ನೀವು ಅದನ್ನ ಜಾಸ್ತಿ ಬೇಯಿಸಿದಷ್ಟು ಅದು ಒಂಥರ ರಬ್ಬರಿ ಆಗ್ತದೆ ವಿನ ತಿನ್ಲಿಕ್ಕೆ ಚೆನ್ನಾಗಿರುವುದಿಲ್ಲ. 3 ನಿಮಿಷ ಬೇಯಿಸಿ ಆದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಹಾಗೇನೆ ಅದನ್ನ ಚೆನ್ನಾಗಿ ಕಲಸ್ಕೊಂಡು ಒಂದು 3/4 ಚಮಚ ಆಗುವಷ್ಟು ಕಾಳು ಮೆಣಸಿನ ಪುಡಿ ಕೂಡ ಹಾಕ್ತಾ ಇದ್ದೇನೆ. ಕಾಳು ಮೆಣಸಿನ ಪುಡಿಯಲ್ಲಿ ಕೂಡ ಉಪ್ಪಿನ ಅಂಶ ಇರೋದ್ರಿಂದ ಉಪ್ಪು ಹಾಕುವಾಗ ಸ್ವಲ್ಪ ಜಾಗ್ರತೆ ಮಾಡಬೇಕು, ಸ್ವಲ್ಪ ಕಡಿಮೆನೇ ಇದ್ರೆ ಒಳ್ಳೇದು, ಕೊನೆಯಲ್ಲಿ ಬೇಕಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೂ 2 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಆಯ್ತು. ತುಂಬಾ ಹೊತ್ತು ಬೇಯಿಸೋದು ಬೇಡ ಮಶ್ರೂಮ್ನ. ಇದನ್ನು ಕೊನೆಯಲ್ಲಿ ಒಮ್ಮೆ ಚೆನ್ನಾಗಿ ಹೀಗೆ ಕಲಸ್ಕೊಂಡ್ರೆ ಅದನ್ನ ನೋಡಿ ಡ್ರೈ ಕೂಡ ಆಗಿದೆ. ಇದೀಗ ಸರ್ವ್ ಮಾಡ್ಲಿಕ್ಕೆ ರೆಡಿ ಆಗಿದೆ. ಇದನ್ನ ರೈಸ್ ಜೊತೆ ಕೂಡ ಸರ್ವ್ ಮಾಡ್ಬೋದು, ದೋಸೆ ಜೊತೆನೂ ಸರ್ವ್ ಮಾಡ್ಬೋದು, ಮತ್ತೆ ಚಪಾತಿ ಜೊತೆ ಕೂಡ ತಿನ್ಲಿಕ್ಕೆ ಚೆನ್ನಾಗಿರ್ತದೆ. ಇವತ್ತಿನ ಈ ಕೇವಲ 10 ನಿಮಿಷದ ರೆಸಿಪಿ ಪೆಪ್ಪರ್ ಮಶ್ರೂಮ್ ಡ್ರೈ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನೆಲ್ ಸವಿರುಚಿಯನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.